ರೂಮ್ ಮೇಕ್ ಓವರ್ ಮಾಡ್ತಾ ಇದ್ದೀನಿ ಗೈಸ್. ನೋಡಿ ಎಷ್ಟು ಕಚಡ ಕಚಡ ಆಗಿದೆ. ಕೆಳಗಡೆನೂ ಅಷ್ಟೇ, ಇಲ್ಲೆಲ್ಲ ಬಟ್ಟೆ ತುಂಬಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ,
ಹಾಯ್ ಫ್ರೆಂಡ್.
ಇಲ್ಲಿ ನೋಡಿ. ಸೊ ಇವಾಗ ಇದನ್ನೆಲ್ಲ ಪಡಕ್ಕನಂತ ಕ್ಲೀನ್ ಮಾಡಿಬಿಡ್ಬೇಕು.
ಸಿನಿ ಶ್ಲೋಕ ಎಲ್ಲಿವರೆಗೂ ಓದ್ಬೇಕು?
ಎಲ್ಲಿವರೆಗೂ ಅಂದರೆ ಅದು ಏನು ಗೊತ್ತಾ, ಒಂದು ತಡಿ.
ಅಲ್ಲ, 35, 60.
ಹ್ಞೂ, ಓದು.
ಎಲ್ಲಿವರೆಗೂ? ಎಲ್ಲಿವರೆಗೂ?
ಅಷ್ಟೆಲ್ಲ ಇರೋದೇ ಇಲ್ಲ. 20ನೇ ಅಧ್ಯಾಯ, 17ನೇ ಅಧ್ಯಾಯ ಇಲ್ಲ 20ನೇ ಅಧ್ಯಾಯ ಓದು.
35 ಶ್ಲೋಕ ಓದ್ತೀನಿ.
ಎಷ್ಟಾದರೂ ಓದು.
Finish. I winner is I.
ಈ ಹಸ್ಬೆಂಡು ಯಾರು ನಿನ್ನ ಹಸ್ಬೆಂಡು?
ಇವಳು ಗೀತಾ ಯಾರಳು, ಇವ್ರು ಹೇಳ್ತಾಳಲ್ಲ ಯಾರಳು, ಬ್ರಹ್ಮಗಂಟಲ್ಲಿ. ಸೊ ಇವಾಗ ಇದೆಲ್ಲದಕ್ಕೂ ಇದು ಹಚ್ಚಿದೀವಿ, ಎಲ್ಲ ಮಡಚ್ತಾ ಇದೀವಿ.
ಹ್ಞೂ ಹ್ಞೂ ಅನ್ನು ಪಾಪ. ಹೇಳ ನಿಮ್ ದೊಡ್ಡಪ್ಪಗೆ, ದೊಡ್ಡಪ್ಪ ಹ್ಞೂ ಅನ್ನು. ಅನ್ನು ಅವ್ನ ಫೋನ್ ಹೆಂಗಂತ ಗೊತ್ತಾ?
ಬಡಪ ಬಡಪ.
ಬಡಪ್ಪ ಬಡಪ್ಪ ವಾಯ್ಸ್.
ಬೇಗ.
ಏನ್ ಗಾಡಿ ಸೌಂಡ್ ನೋಡು. ಹಾ ಹ್ಞೂ ತಾತೆ.
ಇವು ನನಗೆ ಎಲ್ಲವ.
ಹೌದಾ? ಏನು ಮಾಡ್ಬೇಡ, ಏನು ಮಾಡ್ಬೇಡ, ಎಲ್ಲ ಬಿದ್ದೋಗುತ್ತದು, ಅದನ್ನ ಅಲ್ಲಾಡಿಸ್ಬೇಡ. ಸೊ ಗಾಯ್ಸ್, ನಾನಿವಾಗ ಇಲ್ಲಿ ನಮ್ಮಮ್ಮ ನೈಟಿಗಳು ನೋಡ್ತಾ ಇದ್ದೀನಿ, ಇಲ್ಲಿ ನನ್ನ ಬಟ್ಟೆಗಳು ನೋಡ್ತಾ ಇದ್ದೀನಿ, ಇಲ್ಲಿ ನನ್ನ ತಮ್ಮನ ಬಟ್ಟೆಗಳು ನೋಡ್ತಾ ಇದ್ದೀನಿ. ನನ್ನ ಬಟ್ಟೆಗಳು ಕಡಿಮೆ ಇದ್ದಾವೆ, ಅದಕ್ಕೆ ಒಂದೊಂದಾಗಿ ಜೋಡಿಸ್ಕೊಂಡ್ ಬರ್ತೀನಿ. ಆಮೇಲೆ ಇಲ್ಲಿ ಬೆಡ್ಶೀಟ್ಸ್ ನೋಡ್ತೀನಿ. ಆ್ಯಕ್ಚುಲಿ ನನ್ನ ಬಟ್ಟೆ ಇಲ್ಲಿ ಪ್ಯಾಂಟ್ಗಳನ್ನ ಹಾಕ್ತೀನಿ ನನ್ನ ತಮ್ಮಂದು. ಎಲ್ಲ ಮಡ್ಚ್ಕೊಂಡಿದ್ರೆ ಬೇಗ ಬೇಗ ಆಗುತ್ತೆ.
ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಾಡಿಸ್ಬೇಡ. ಇದು ನೋಡಿ, ಇದು ನನ್ನ ಹಳೆಯ ಬಟ್ಟೆ, ಎಲ್ಲ ಕರೆ ಆಗ್ಬಿಟ್ಟಿದೆ. ಅಲ್ಲಾಡಿಸ್ಬೇಡ ಕಣ್ಲ. ಇದು ಆ್ಯಕ್ಚುಲಿ ಸೋಫಾಗೆ ಹಾಕಕ್ಕೆ ಅಂತ ಹೇಳಿ ತಂದಿದ್ದು. ನೋಡಿ, ಈ ಥರ ಈ ಕಡೆ ಒಂದು, ಮೇಲೊಂದು ಈ ಥರ.
ಅಯ್ಯೋ, ಇವ್ರಿದ್ದಾರೆ ಚೆಸ್ಸು ಹೆಂಗ್ ಕುಂತಾಳ ನೋಡು ಗುಡ್ಮಿ. ತಗ ರಾಜಜ್ಜಿ ಬೋಂಡ ಕೊಟ್ಟು ಕಳ್ಸೈತಿ ರಾಜಜ್ಜಿ. ಅಲ್ಲಿ ಎಣ್ಣೆ ಮಾಡ್ಬೇಡ್ರಿ, ಬಟ್ಟೆನೆಲ್ಲ ಬರ್ರಿ ಈ ಕಡೆಗೆ.
ಇದನ್ನ
ಕೊಳೆ ನೀನೊಂದ ತಿಂದು ಕೈ ತೊಳ್ಕೊ ಬರ್ರಿ, ಬಟ್ಟೆ ಎಲ್ಲ ಮಡ್ಚಕಿಲ್ಲ.
ಮನೆಗೆ ಸೊಲಾರ್ ಮಾಡ್ಕೋಬೋದು. ಅವ್ನು ಚೆನ್ನಾಗಿ ಗೊತ್ತಾಯ್ತಿ. ಇಲ್ಲ, ಈಗ ಹೋಯ್ನ ಅಲ್ಲಿ ಒಂದು ಪ್ಲೇಟ್ 5,000 ಅಂತ ಅಂದ, 10,000.
ಬೇಡ, ಎಲ್ಲ ಹೋದ ಬೇಡ.
ಸ್ಕೂಲ್ ಹೋದ. ಆಫ್ ಮಾಡು, ಆಫ್ ಮಾಡು. ಯಾಕೆ ಆನ್ ಮಾಡಿದೆ? ಅಕ್ಕನ ಮಾತಾಡ್ಸಲ್ವಾ? ಹ್ಞೂ, ಟೂನಾ? ಟೂನಾ? ಒಂದು ಕೊಡು. ಸಾರಿ ಸಾರಿ. ಮತ್ತೆ ನೀನು ಅಗ್ಲಗ್ಲ ನಿಂತ್ಕೊಂಡ್ರೆ ಹೆಂಗಿರುತ್ತೆ? ಸಾರಿ, ಆಫ್ ಮಾಡ್ಲಾ? ಸಾರಿ.
ಅಕ್ಕ ಅಕ್ಕ.
ಹ್ಞೂ.
ಎದುರಿಸ್ತೀನಿ, ಕಾಲು ಕೆಳಗೆ ಬಿತ್ತು ನೀನು.
ಬೇಡ ಬೇಡ, ಹಂಗೆಲ್ಲ ಮಾಡಬೇಡ. ಇದು ಬರೀ ಕ್ಲೀನಿಂಗ್ ಬ್ಲಾಗ್ ಅಷ್ಟೇ, ಬೇರೆ ಏನೂ ಇಲ್ಲ. ಐತೆ. ಹ್ಞೂ.
ಅಕ್ಕ.
ತಡಿ ತಡಿ, ತೆಗಿತೀನಿ ತೆಗಿತೀನಿ, ತಡಿ.
ಆಡ್ರಿ ನಾನು ಬಟ್ಟೆಗಳು ನೀವು.
ಅಯ್ಯಪ್ಪ.
ನೀನ್ ಯಾಕೆ ಬೋಲ್ಟ್ ಹಾಕೊಂಡಿದ್ದೆ?
ಕೈ ಎಲ್ಲ ನೋಡ್ತೈತೆ.
ಅಪ್ಪಾ ದೇವ್ರೇ, ಈ ರಾಶಿ ಯಾರು ಬಂದ್ರೆ ನೋಡವು. ಹಾ, ಬತ್ತಾಳ, ಸುಮ್ನಿರ, ಅಳ್ಬೇಡ. ಯಾಕವ? ಅಮ್ಮ ಕಕ್ಕ ಮಾಡಕ್ ಹೋಗ್ಯಾಳ, ಬತ್ತಾಳಿರು. ಬತ್ತಾಳ, ಸುಮ್ಮನಿರ್ಬೇಕು, ಅಳ್ಬಾರ್ದು.
ಯಾರಿಗೆ?
ಯಾರು ಅಲ್ಲಿ?
ಅವನಲ್ಲ ದೀಪೇಶ.
ಗೊತ್ತಿಲ್ಲ.
ತಗೋ ಇಲ್ಲಿ ಪ್ಯಾಂಟ್ಗಳ ಹೊಸ್ನು ಒಂತಕ್ಕೂ ಇಕ್ಕು.
ಈ ವೇದ ಇಲ್ಲಿ ಏನ್ ಗೊತ್ತಾ, ಇದು ವೇದನ್ ಪ್ಯಾಂಟ್ಗಳು. ಓ ಆಗವು ಅಂದ್ರೆ ವೆಡ್ನೆಸ್ಡೇ ವೆಡ್ನೆಸ್ಡೇ ಇಟ್ಕೊಳೋದು ಕಲರ್ ಡ್ರೆಸ್ಸು. ಇಲ್ಲಿ ಮಾಮೂಲಿ ಬಟ್ಟೆ ಇಟ್ಕೊಳವು.
ನಿನ್ನ ಒಂದ್ ಕಡೆಗೆ ಇಕ್ಕ.
ನನ್ನವು ಇಲ್ಲಿ, ನಿನ್ನವು ಇಲ್ಲಿ, ಬೆಡ್ಶೀಟ್ಗಳು ಇಲ್ಲಿ.
ಎಲ್ಲೆಲ್ಲಿ ಇಕ್ಕಿದ್ದಿಕ್ಕ.
ನೀ ಮಡ್ಚ್ಕೊಡು, ನಾನು ಇಕ್ತೀನಿ ನೀಟಾಗಿ. ಬಿಡಿ ನನಗೆ.
ಹಾಂ.
ನೋಡಿ, ಈ ರೂಮ್ನ ಕ್ಲೀನ್ ಮಾಡೋದ್ರೊಳಗೆ ನನಗೆ ಸುಸ್ತಾಗೋಯ್ತು. 12 ಗಂಟೆ ಆಗೋಯ್ತು. ಬೆಳಗ್ಗೆ 10 ಗಂಟೆಯಿಂದ 2 ಅವರ್ ತೊಗೊಂಡ್ವಿ. ಎಲ್ಲ ಎಲ್ಪ್ ನಾನು ಒಂದು ಕಡೆಯಿಂದ ಜೋಡಿಸ್ಕೊಂಬಂದಂಗೆ ಇನ್ನೊಂದು ಕಡೆಯಿಂದ ನನ್ನ ಮಕ್ಕಳು ಕಿತ್ತಾಕೊಂಬರ್ತಾಯಿದ್ವು. ನನಗಲ್ಲೇ ಸಾಕಾಗ್ಬಿಟ್ಟು ಹೋಗ್ರಿ ಆ ಕಡೆಗೆ ಅಂದರೂ ಹೋಗ್ತಾಯಿಲ್ಲ. ಇವಳು ನನ್ನ ತಂಗಿ ಮಕ್ಕಳು ಬೇರೆ ರಜಾ ಇತ್ತು ಭಾನುವಾರ ಅಂತ ಬಂದಿದ್ರಾ, ಅವ್ರು ಬೇರೆ ತಲೆ ತಿಂತಾಯಿದ್ರು. ಬಟ್ಟೆ ಮೇಲೆ ಮಲ್ಕೊಂಡು ಉಳ್ಳಾಡೋರು, ಮತ್ತು ಬಟ್ಟೆ ಮಡ್ಚಿಟ್ಟಿರೋವೆಲ್ಲ ಕಿತ್ತಾಡೋರು. ಅವಳು ಇದ್ದಾಳಲ್ಲ ಸುಬ್ಬಿ, ಕೀಟ್ಲೆ ಅಂದರೆ ಕೀಟ್ಲೆ ಮಾಡೋಳು. ಇನ್ನೇನು ಮಾಡೋದು, ಇನ್ನು ಬೈದರೆ ಅಳ್ತಾರೆ ಅಮ್ಮ ಅಂತ ಅಳ್ತಾಯಿದ್ಲು. ಇರಪ್ಪ ನಿಮ್ಮ ಅಮ್ಮ ಬಂದಿಲ್ಲ, ಬಾತ್ರೂಮ್ಗೆ ಹೋಯ್ತೆ ಅಂತೇನೇನೋ ಸುಳ್ಳು ಹೇಳ್ಬಿಟ್ಟು ಅವಳನ್ನ ಸಮಾಧಾನ ಮಾಡಿ ಲಾಸ್ಟಲ್ಲಿ ಫೈನಲಿ ಒಂದು ಹಂತಕ್ಕೆ ರೂಮ್ನ ಕ್ಲೀನ್ ಮಾಡಿದೆ. ಅವೆಲ್ಲ ಹಾಸಿಗೆಗಳು ಬೆಡ್ಶೀಟೆಲ್ಲ ಒಂದು ಕಡೆ ಇಟ್ಟು ನೀಟಾಗಿ ಮಡಚಿದೆ ನೋಡಿ. ಇನ್ನೊಂದು ಸ್ವಲ್ಪ ಕೆಳಗಡೆ ಬಟ್ಟೆ ಇದೆ, ಗೂಡು ಗಿಡವನ್ನೆಲ್ಲ ಡೈಲಿ ಯೂಸ್ನವು ಇವೆಲ್ಲನೂ ಡೈಲಿ ಯೂಸ್ನವು ಹಿಂಗಾದರೆ ಕಾಣಿಸ್ತವೆ, ನೀಟಾಗಿ ಎತ್ಕೊಂಡು ಹಾಕ್ಕಂತಾರೆ ಮಕ್ಕಳು ಅಂತ ಡೈಲಿ ಯೂಸ್ನವು ಇಲ್ಲಿ ಇಟ್ಟಿದ್ದೀನಿ. ಬೀರುಗೆಲ್ಲ ಬರೀ ಎಲ್ಲಾರ ಹೋಗಿ ಬಂದಿರೋ ಬಟ್ಟೆಗಳ್ನ ಬೀರುಗೆ ಹಾಕ್ತೀನಿ. ಇವು ಮಾತ್ರ ಡೈಲಿ ಯೂಸು ಮಕ್ಳಿಗೆ ಏನು ಬೇಕೋ ಅವೆಲ್ಲ ಇಲ್ಲಿ ಕಾಣೋ ಥರ ಇಟ್ಟಿದ್ದೀನಿ ನೋಡಿ. ಆಲ್ಮೋಸ್ಟ್ ಎಲ್ಲ ರೂಮ್ನ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದ ಮೇಲೆ ಈ ಥರ ಆಯಿತು. ಇಲ್ಲಿ ನನ್ನ ಮಗಳು ಮಲ್ಕತ್ತಾಳೆ ಓದ್ಕೊಂಡು, ಟೇಬಲ್ ಹಾಕ್ಕೊಂಡು ಒಂದು ಸ್ಟಡಿ ಟೇಬಲ್ನ. ನೆಕ್ಸ್ಟ್ ಡೇ ಮತ್ತೆ ವೀಡಿಯೋ ಮಾಡಲಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಮಾರ್ನಿಂಗ್ ಟಿಫನಿಗೆ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಕಡಲೆ ಬೀಜನ ಕರಿದು ಸಪ್ರೇಟ್ ಎತ್ತಿಕ್ತಾಯಿದ್ದೀನಿ. ಹುಣಸೆ ಹಣ್ಣಿನ ಹುಳಿ ಬಿಟ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ. ಹುಣಸೆ ಹಣ್ಣಿನ ಹುಳಿ ಹಾಕೋದ್ರಿಂದ ಆಮೇಲೆ ಕಡಲೆ ಬೀಜ ಒಗ್ಗರಣೆಗೆ ಹಾಕ್ಬಿಟ್ರೆ ಮತ್ತೆ ಎಲ್ಲ ಗರಿ ಗರಿಯಾಗಿರೋದಿಲ್ಲ, ಮೆತ್ತಗಾಗ್ಬಿಡ್ತವೆ. ಹಂಗಾಗ್ಬಿಟ್ಟು ನಾನು ಚಿತ್ರಾನ್ನ ಪುಳಿಯೋಗರೆ ಏನಕ್ಕಾದರೂ ಆಗಲಿ ಫಸ್ಟ್ ಕಡಲೆ ಬೀಜನ ಕರಿದ್ಬಿಟ್ಟು ಎಣ್ಣೆಯಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಗಿಸ್ತಾಯಿದ್ದೀನಿ ನೋಡಿ. ಮಾಮೂಲಿ ಚಿತ್ರಾನ್ನ ಥರನೇ ಹುಣಸೆಹಣ್ಣು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಆಲ್ಮೋಸ್ಟ್ ಹುಣಸೆಹಣ್ಣಿನ ಚಿತ್ರಾನ್ನ ಮಕ್ಕಳು ಇಷ್ಟಪಡ್ತಾರೆ. ಮಾಮೂಲಿ ಇದೆಂಥದಪ್ಪ ಎಳ್ಳಿಕಾಯಿ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ಇವೆಲ್ಲ ಅಷ್ಟು ಇಷ್ಟಪಡಲ್ಲ. ಹುಣಸೆಹಣ್ಣಿನ ಚಿತ್ರಾನ್ನ ಮಾಡಿದ್ರೆ ಮಾತ್ರ ಸ್ಕೂಲಿಂದ ಬಂದು ಕೇಳ್ತಾರೆ, ಚಿತ್ರಾನ್ನದ ಹುಳಿ ಇದ್ದರೆ ಹಾಕಮ್ಮ, ಚಿತ್ರಾನ್ನ ಕೊಡು ಅಂತ. ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಮಾಡ್ತೀನಿ, ಹಂಗಾಗಿ ಅವ್ರಿಗೆ ಇಷ್ಟಪಡ್ತಾರೆ ನೋಡಿ. ಆಮೇಲೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ರೋಸ್ಟ್ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಎಣ್ಣೆಗೆ ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಹಾಗಾಗಿ ಫಸ್ಟ್ ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಮಾಗಿಸ್ತಾ ಇದ್ದೀನಿ. ನೀಟಾಗಿ ಚೆನ್ನಾಗಿ ಒಂದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ಮಿಕ್ಕಂಥ ಸಾಮಗ್ರಿಗಳ್ನ ಹಾಕಬೇಕು ನೋಡಿ. ಇವಾಗ ನಾನು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಒಂದು ಅರ್ಧ ಅಂತೂ ಬೆಂದಿದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ದಪ್ಪ ಉಪ್ಪನ್ನೇ ಉಪಯೋಗ್ಸೋದು ನಾನು ಜಾಸ್ತಿ, ಸಣ್ಣ ಉಪ್ಪು ಉಪಯೋಗಿಸಲ್ಲ. ನನಗೆ ಕಲ್ಲುಪ್ಪಾದರೆ ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ ಕೈಲಿ ಹಾಕೋದಕ್ಕೆ. ನಾನು ಸ್ಪೂನೆಲ್ಲ ಬಳಸೋದಿಲ್ಲ ಯಾವುದಕ್ಕಾದ್ರೂ ಅಷ್ಟೇ, ನಾನು ಸ್ವಲ್ಪ ಕೈನೇ ಜಾಸ್ತಿ ಬಳಸೋದು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕಿದ ಮೇಲೆ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆಗುತ್ತೆ, ಹಾಗಾಗಿ ಬೇಗನೆ ಉಪ್ಪು ಅರಿಶಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣನ್ನ ಬೇಗನೆ ನೆನೆಸಿಟ್ಕೊಳ್ಳಿ. ನೆನೆಸಿಟ್ಕೊಂಡು ನಾನು ಹುಳಿ ತೆಗೆದಿಟ್ಕೊಂಡು ನೋಡಿ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣಿನ ಹುಳಿಗೆ ಸ್ವಲ್ಪ ನಾವು ಬೆಲ್ಲನಾದರೂ ಆಯಿತು ಸಕ್ಕರೆನಾದರೂ ಹಾಕಿದರೆ ಚೆನ್ನಾಗಿ ಹುಳಿ ಏನಕ್ಕೆ ಬಿಡ್ತೀವೋ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನೋಡಿ ನಾನು ಇಷ್ಟೇ ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಯಾವುದೇ ತಿಂಡಿ ಆಗಲಿ ಯಾವುದೇ ಸಾಂಬಾರಾಗಲಿ ಹುಳಿ ಯಾವಾಗ ಬಿಡ್ತೀರೋ ಹುಣಸೆ ಹುಳಿ ಆವಾಗ ಸ್ವಲ್ಪ ಬೆಲ್ಲ ಹಾಕಿ ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಮನೆಗೆ ಬಳಸ್ತೀವಲ್ಲ ಸಾರಿನ ಸಾಂಬಾರು ಪುಡಿ, ಅದೊಂದು 1/4 ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಇನ್ಯಾವುದೇ ಮಸಾಲೆನ ನಾನು ಉಪಯೋಗಿಸ್ತಾ ಇಲ್ಲ. ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಿದೆ. ತೆಂಗಿನಕಾಯಿ ರಸ ಎಲ್ಲ ನೀಟಾಗಿ ಬಿಟ್ಕೊಂತು ಅಂದರೆ ಚಿತ್ರಾನ್ನ ಟೇಸ್ಟು ಎಕ್ಸ್ಟ್ರಾನೇ ಬರುತ್ತೆ. ನೋಡಿ ತೆಂಗಿನಕಾಯಿ ಹಾಕ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸಿ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಚಿತ್ರಾನ್ನದ ಗೊಜ್ಜಂತೂ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಎಣ್ಣೆ ಬಿಟ್ಕೊಂಡು ಗೊಜ್ಜು ರೆಡಿಯಾಗಿದೆ. ಇದನ್ನೆಲ್ಲ ಇನ್ನು ಅನ್ನಕ್ಕೆ ಹಾಕಿ ಕಲಸ್ಬಿಟ್ರೆ ಚಿತ್ರಾನ್ನ ಅಂತೂ ರೆಡಿ ಆಯಿತು. ಚಿತ್ರಾನ್ನದ ಹುಳಿ ಚಿತ್ರಾನ್ನ ಎಲ್ಲ ಮಾಡಿಬಿಟ್ಟು ಡಬ್ಬಿ ಕಟ್ಟಿ ಮಕ್ಕಳಿಗೆಲ್ಲ ಕೊಟ್ಟು ಕಳಿಸಿ, ಮತ್ತು ಮಂಡೇಲಾಗಿದ್ದು ಕಸ ಗುಡಿಸಿ ನೆಲ ಒರೆಸಿ ವಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಬ್ಲೌಸ್ ಹೊಲಿಯೋಣ ಅಂತ ಕೂತಿದ್ದೆ. ತಲೆ ಸ್ನಾನ ಮಾಡಿದ್ನಲ್ಲ, ತಲೆ ಕೂದಲು ಹಾರ್ಕೊಂಡಿರಲಿಲ್ಲ, ಹಾಗಾಗಿ ಆಚೆ ಕಡೆ ಗಾಳಿಲೇ ಪಡ್ಸಾಲಲ್ಲೇ ಅಲ್ವಾ ಮಿಷಿನ್ ಇರೋದು, ಗಾಳಿಗೆ ತಲೆ ಹಾರ್ಕೊಳುತ್ತೆ ಅಂತಂದು ತಲೆನ ಹಂಗೇನೆ ಜಡೆ ಏನು ಹಾಕ್ದಂಗೆ ಬಿಟ್ಕೊಂಬಿಟ್ಟು ಬಟ್ಟೆನ ಹೊಲಿಯೋಣ ಅಂತ ಕೂತಿದ್ದೆ. ಅಷ್ಟರೊಳಗಡೆ ನನಗೆ ಫುಲ್ಲು ತಲೆನೋವು ಅಂದರೆ ಎಷ್ಟು ತಲೆನೋವು ಅಂದರೆ ಅರ್ಧ ತಲೆನೋವು ಈಗಲೇ ಒಂದು ವಾರದಿಂದ ಬಿಟ್ಟೇ ಇರಲಿಲ್ಲ ಫ್ರೆಂಡ್ಸ್. ಡೈಲಿ ಟ್ಯಾಬ್ಲೆಟ್ ತೊಗೊಳೋದು ಕೆಲಸ ಮಾಡೋದು, ಟ್ಯಾಬ್ಲೆಟ್ ತೊಗೊಳೋದು ಕೆಲಸ ಮಾಡೋದು, ಹಿಂಗೇ ಮಾಡ್ತಾಯಿದ್ದೆ. ಆಗಲೇ ಇಲ್ಲ. ಇವತ್ತಂತೂ ಬ್ಲೌಸು ಫುಲ್ ಮಾಡೋಕ್ಕಾಗಲೇ ಇಲ್ಲ. ಅರ್ಧಂಬರ್ಧ ಬ್ಲೌಸ್ ಹೊಲ್ದ್ಬಿಟ್ಟು ಫುಲ್ ಸುಸ್ತಾಗ್ಬಿಟ್ಟೆ. ಊಟನೂ ಸೇರ್ತಾ ಇರಲಿಲ್ಲ, ವಾಮಿಟ್ ಬಂದಂಗೆ ಆಗೋದು, ತಲೆನೋವು, ಹೆವಿ ತಲೆನೋವು. ಬೆಳಗ್ಗೆ ಸ್ವಲ್ಪ ಚಿತ್ರಾನ್ನ ತಿಂದಿದ್ದು ಪೂಜೆ ಆದಮೇಲೆ ಮತ್ತೆ ಮಧ್ಯಾಹ್ನ ಊಟ ಮಾಡೋಕ್ಕೆ ಆಗಲಿಲ್ಲ. ಬ್ಲೌಸ್ನು ಸ್ಟಿಚ್ ಮಾಡೋಕ್ಕಾಗಲೇ ಇಲ್ಲ. ಅರ್ಧಂಬರ್ಧ ಹೊಲ್ದ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಆಮೇಲೆ ನಮ್ಮ ಮನೆಯವರು ಹಾಸ್ಪಿಟ್ಲಿಗೆ ಹೋಗಿ ಬರೋಗಂತ ಕಳಿಸಿರು. ಹೋದ ತಕ್ಷಣ ನೋಡಿ ಇಲ್ಲಿ ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ, ಹೆಂಗಿದ್ನೋ ಹಂಗೆ ಅದ್ರ ಮೇಲೆ ಒಂದು ಸ್ಟ್ರಗ್ ಹಾಕೊಂಬಿಟ್ಟು ಹಾಸ್ಪಿಟ್ಲಿಗೆ ಬಂದೆ. ತಡ್ಕೊಳಕ್ಕಾಗಲಿಲ್ಲ. ಬಂದ ತಕ್ಷಣವೇ ನೋಡಿ ಡ್ರಿಪ್ಸ್ ಹಾಕಿದ್ದಾರೆ. ಒಂದು ಡ್ರಿಪ್ಸ್ ಹಾಕ್ಬಿಟ್ಟು ಅದರೊಳಗಡೆನೇ ಮೆಡಿಸನ್ನು, ಪೇಯ್ನ್, ತಲೆನೋವಿಗೆ ಮೆಡಿಸನ್ ಎಲ್ಲ ಹಾಕ್ಬಿಟ್ಟು, ನನಗೆ ಮೈಗ್ರೇನ್ ಇದೆ ಫ್ರೆಂಡ್ಸ್, ಹಂಗಾಗಿ ತಲೆನೋವು, ಹೆವಿ ತಲೆನೋವು. ಈ ಸಲ ತಡೆಯೋಕ್ಕೆ ಆಗಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡ್ರೂ ನಿಲ್ಲಿಲ್ಲ. ಬೆಳಗ್ಗೆಯಿಂದಲೇ ಎರಡು ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಹಂಗಾಗಿ ತಲೆನೋವು ಬಿಟ್ಟಿಲ್ಲ ಅಂತ ಡ್ರಿಪ್ಸ್ ಹಾಕ್ಬಿಟ್ಟು ಅದರಲ್ಲೇ ಮೆಡಿಸನ್ ಹಾಕಿದ್ದಾರೆ. ಹಾಸ್ಪಿಟ್ಲಿಂದ ಬಂದಿದ್ದು ಲೇಟ್ ಆಯಿತು. ನಮ್ಮ ಮನೆಗೆ ಹೋಗಲಿಲ್ಲ, ಅಮ್ಮರ ಮನೆಗೆ ಬಂದುಬಿಟ್ಟು ಅಲ್ಲೇ ಉಳ್ಕೊಂಬಿಟ್ಟೆ. ಮತ್ತೆ ಇನ್ನು ಅಷ್ಟೊತ್ತಲ್ಲಿ ಹೋದರೆ ತಲೆನೋವು ಜಾಸ್ತಿ ಆಗುತ್ತೆ ಅಂತಂದು ಅಮ್ಮರ ಮನೆಯಲ್ಲೇ ಉಳ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಹೋಗೋಣ ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್.